ತಂದು ಹೊತ್ತು ಹೋಗದ ಮುನ್ನ ಪೂಜಿಸು ಲಿಂಗವ. ಹೊತ್ತು ಹೋದ ಬಳಿಕ ನಿನ್ನಾರ ಬಲ್ಲರು. ಹೊತ್ತು ಹೋಗದ ಮುನ್ನ ಮೃತ್ಯು ಮುಟ್ಟದ ಮುನ್ನ ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ. ಜಯಮಂಗಲಂ ಜಯ ನಮ. ಚಾರ್ಜ ಕಡಿಮೆ ಆಗೈತಿ. ಯಾಕಂದ್ರೆ 3 ತಾಸು ಆತನ ಕುಂತಿಲ್ಲ. ಅಪ್ಪಗಳು ಹಂಗ ಎಲ್ಲರಿಗೂ ಆಶೀರ್ವಾದ ಮಾಡಿಸೋದ ಮಾಡಿಸೋದ ನಾವು ಹಂಗ ಸುಮ್ಕ ಕುಂತೇವು. ನಿಮ್ಮದು ಚಾರ್ಜ್ ಕಡಿಮೆ ಆಗೈತಿ. ಯಾಕಂದ್ರೆ ಇವತ್ತಿನ ಮರೇಗುದ್ದಿ ಗ್ರಾಮದಲ್ಲಿ ಪರಮ ತಪಸ್ವಿಗಳ ಬೀಡಾಗಿರ್ತಕ್ಕಂಥ ಮರೇಗುದ್ದಿಯ ದಿಗಂಬರೇಶ್ವರ ಮಠದ ಈ ಪವಿತ್ರವಾಗಿರ್ತಕ್ಕಂಥ ಸ್ಥಾನದಲ್ಲಿ ಕಾಶಿ ಪಂಡಿತರು, ವಿದ್ವಾನ್ಮಣಿಗಳು ಅವಿನಾಭಾವ ಸಂಬಂಧವನ್ನು ಹೊಂದಿ ಭಕ್ತರ ಒಂದು ಸಮೀಪದಲ್ಲಿ ತಮ್ಮನ್ನೇ ತಾವು ಸಮರ್ಪಿಸಿಕೊಂಡಿರ್ತಕ್ಕಂಥ ಯೋಗ್ಯ ಗುರುಗಳಾಗಿರ್ತಕ್ಕಂಥ ನಾಗಭೂಷಣ ಶಿವಗಳವರ ಪುಣ್ಯಸ್ಮರಣೆಯ ಪವಿತ್ರವಾಗಿರ್ತಕ್ಕಂಥ ಇವತ್ತಿನ ವೇದಿಕೆ ಮೇಲೆ ಸಾನ್ನಿಧ್ಯವನ್ನು ವಹಿಸಿರತಕ್ಕಂಥ ಮಠಾಧ್ಯಕ್ಷರು, ಪರಮ ಪೂಜ್ಯರು, ಆತ್ಮೀಯರಾಗಿರ್ತಕ್ಕಂಥ ಪ್ರಭು ತೋಂಟದಾರ್ಯ ಸ್ವಾಮೀಜಿಯವರ ಅನಂತ ಶರಣಾರ್ಥಿಗಳನ್ನು ಹೇಳಿ, ನಮ್ಮ ಎಡಬಲದಲ್ಲಿ ಕುಳಿತುಕೊಂಡಿರ್ತಕ್ಕಂಥ ಜಮಖಂಡಿಯ ಮುತ್ತಿನಕಂಟಿ ಮಠದ ಪರಮ ಪೂಜ್ಯರು, ವಾಗ್ಮಿಗಳಾಗಿರ್ತಕ್ಕಂಥ ಪರಮ ಪೂಜ್ಯರಾದ ಶಿವಲಿಂಗ ಶಿವಾಚಾರ್ಯರ ಅನಂತ ಶರಣಾರ್ಥಿಗಳನ್ನು ಹೇಳಿ, ಈ ಸಮಾಜವಂತರಾಗಿರ್ತಕ್ಕಂಥ ತಾಯಂದಿರೇ, ನಿಮ್ಮೆಲ್ಲರಿಗೆ ಶರಣ ಶರಣಾರ್ಥಿಗಳು. ಈಗಾಗಲೇ ವೇಳೆ ಬಹಳ ಆಗಿದೆ. ಸಾಮಾನ್ಯವಾಗಿ 2:30 ಗಂಟೆ ಆಗ್ತಾ ಬಂದಿದೆ. ಸಾಮಾನ್ಯವಾಗಿ 11:30 ಗಂಟೆಗೆ ನಾನು ಇಲ್ಲಿ ಕುಳಿತುಕೊಂಡಿದ್ದೇನೆ. 12:30, 1:30, 2:30, 3 ತಾಸು ತನಕ ಒಂದೇ ಜಾಗದಾಗ ಕುಂತ್ರೆ ಏನಾಕತ್ತೀವ ಹೇಳಿ. ಯಾಕಂದ್ರೆ ನಿಮ್ಮ ಸ್ವಾಮಿಗಳವರು ಇವತ್ತಿನ ಅವರ ಒಂದು ಚಟುವಟಿಕೆ ನೋಡಿದಾಗ ನನಗನಿಸ್ತಾ ಇದೆ, ಇವತ್ತ ನಮ್ಮಲ್ಲಿ ಮೂರು ಭಾಗಗಳಿದ್ದಾವೆ, ಸ್ವಯ, ಚರ, ಪರ ಅಂತ ತಿಳ್ಕೊಂಡು. ಸ್ವಯ, ಚರ, ಪರ ಮೂರು ಯಾವ ಸ್ಥಾನಗಳನ್ನು ಅಲಂಕರಿಸಿರ್ತಕ್ಕಂಥ ಒಬ್ಬ ಯೋಗ್ಯ ಸ್ವಾಮಿಗಳು ಯಾರಾದಾಗಿದ್ದರೆ ನಿಮ್ಮ ಪ್ರಭುತೋಂಟದಾರ್ಯ ಸ್ವಾಮಿಗಳು ಎಂಬತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಇವತ್ತು ಹೇಳಲಿಕ್ಕೆ ಬಯಸ್ತಿದ್ದೇನೆ. ಯಾಕಂದ್ರೆ ಇವತ್ತು ಮುಖ್ಯ ಪ್ರವಚನಕಾರರಾಗಿರ್ತಕ್ಕಂಥ ಎಚ್.ವೈ. ಜಿರಾಳೆ ಅವರು ಬಸವ ತತ್ವದ ಬಗ್ಗೆ ಬಹಳ ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ತತ್ವದ ಹಿನ್ನೆಲೆಯಲ್ಲಿ ಅನೇಕ ವಿಚಾರಗಳನ್ನು ಹೇಳಿದ್ದಾರೆ. ಅದನ್ನ ಹಿಂಜಲಿಕ್ಕೆ ಹೋಗುವುದಿಲ್ಲ, ಯಾಕಂದ್ರೆ ವೇಳೆ ಬಹಳ ಆಗಿದೆ. ಯಾಕಂತ ತಿಳ್ಕೊಂಡು ಕೇಳಿದಾಗ ಜಾತ್ರೆ ಪಂಗಡಗಳು ಯಾಕಾಗ್ತಂತ ತಿಳ್ಕೊಂಡು ಕೇಳಿದಾಗ ನಮ್ಮೆಲ್ಲರ ಜೀವನ ಬದುಕಿನಲ್ಲಿ ಒಂದು ಏನಾದರೂ ಒಂದು ಇವತ್ತಿನ ಸಹ ಕಲ್ಯಾಣ ಆಗತಕ್ಕಂತ ದೃಷ್ಟಿಯಿಂದ ಇವತ್ತಿನ ಸಹ ಮಠಮಾನ್ಯಗಳು ಇವತ್ತಿನ ಸಹ ಈ ಯಾವ ಜಾತ್ರೆ ಕಾರ್ಯಕ್ರಮಗಳು ನಡೀತಿದ್ದಾವೆ. ಅದರಲ್ಲಿ ಜಬರ್ದಸ್ತಿ ಕಾರ್ಯಕ್ರಮ, ಅಂತ ಇಂಥ ಕಾರ್ಯಕ್ರಮಗಳಲ್ಲ. ನಾವು ಬಹಳ ದೊಡ್ಡ ಕಾರ್ಯಕ್ರಮ ಮಾಡ್ತಿದ್ದೇವೆ ನಾವು, ಆದರೆ ಜಬರ್ದಸ್ತಿ ಕಾರ್ಯಕ್ರಮ, ಭಕ್ತರನ್ನು ಸ್ಪಂದಿಸಿರ್ತಕ್ಕಂಥ ಕಾರ್ಯಕ್ರಮ ಯಾವುದಾದ್ರೂ ಅಂದ್ರೆ ಅದು ಮರಗುತ್ತಿಯ ಇವತ್ತಿನ ಸಹ ದಿಗಂಬರೇಶ್ವರ ಮಠ ಅನ್ನತಕ್ಕಂಥ ಮಾತನ್ನು ಸಂದರ್ಭದಲ್ಲಿ ಇವತ್ತು ಹೇಳಲಿಕ್ಕೆ ಬಯಸ್ತಿದ್ದೇನೆ. ಯಾಕಂದ್ರೆ ನಮ್ಮ ಶಿಷ್ಯರು ನಾನೇ ಇವರಿಗೆ ಅಧಿಕಾರ ಕೊಟ್ಟಿದ್ದೇನೆ. ಇಂಥವರಿಗೆ 17 ಜನ ಶಿಷ್ಯರಿಗೆ ಇವತ್ತು ಅಧಿಕಾರ ಕೊಟ್ಟಿರ್ತಕ್ಕಂಥ ಶ್ರೇಷ್ಠವಾಗಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ಒಬ್ಬ ಶಿಷ್ಯರಿದ್ದರೆ ಅವರು ನಿಮ್ಮ ಪ್ರಭು ಸ್ವಾಮಿಗಳವರು. ಯಾಕಂದ್ರೆ ಅವರ ಮುಂದೆ ವರ್ಣನೆ ಮಾಡುವುದಲ್ಲ, ಯಾಕಂದ್ರೆ ಶಿಷ್ಯರನ್ನು ವರ್ಣನೆ ಮಾಡ್ತಕ್ಕಂಥ ಗುರುವು ಇರುವುದಿಲ್ಲ. ಯಾಕಂತ ತಿಳ್ಕೊಂಡು ಕೇಳಿದಾಗ ಇವತ್ತ ನಾಯಕರು ಇವತ್ತು ಮಾತಾಡಿದರು, ಬಹಳ ಜನ ಮಾತಾಡಿದರು, ಬಹಳ ಜನ ಮಾತಾಡಿ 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 ಹೋಗಿಬಿಟ್ರು ಅವರು. ನಾವೇನ್ ಹೋಗ್ಬೇಕು? ಗಣಪತಿ ಕುಂತಾಗ ನಮ್ಮನ್ನು ಕುಡಿಸೇ ಬಿಟ್ಟೆ. ಯಾಕಂದ್ರೆ ಮಾತಾಡಿ ಮಾತಾಡಿ ಅದಕ್ಕೆ ಬಂಧುಗಳಾದವರು ಬಂದುಂಡು ಹೋಗುವರು, ಬಂಧುಗಳಾದವರು ಬಂದುಂಡು ಹೋಗುವರು, ಬಂಧನವ ಕಳಿಯಳರೇನು ನೋಡು. ಬಂಧುಗಳಾದವರು ಬಂದುಂಡು ಹೋಗುವರು. ಲಗ್ನ ಸಮಾರ ನಡೆದಿರ್ತೈತಿ ಈಗ ನಿಮ್ಮ ಮನೆಯೊಳಗೆ. ಎಷ್ಟು ಮಂದಿ ಲಗ್ನಕ್ಕೆ ಬರ್ತಾರೆ, ಎಷ್ಟು ಚಂದಾಗಿ ಬರ್ತಾರೆ, ಎಷ್ಟು ಡ್ರೆಸ್ ಹಾಕೊಂಡು ಬರ್ತಾರೆ, ಊಟ ಮಾಡ್ತಾರ, thanks ಹೇಳ್ತಾರ, ಹಾಯ್ ಅಂತ ಹೇಳ್ತಾರ, ಹೋಗಿಬಿಡ್ತಾರೆ. ಅದಕ್ಕ ಬಂಧುಗಳಾದವರು ಬಂದುಂಡು ಹೋಗುವರು, ಬಂಧನವ ಕಳೆಯಲೇರು. ಅವರು ಆ ಬಂಧನವನ್ನು ಕಳೆಯಲಿಕ್ಕೆ ಅವರು ಎಂದೂ ಆಗುವುದಿಲ್ಲ. ಆ ಬಂಧನವನ್ನು ಕಳೆಯಲಿಕ್ಕೆ ಏನಾದರೂ ಮಾಧ್ಯಮಗಳಿದ್ದರೆ ಅದು ಮಠಮಾನ್ಯಗಳಂಬತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಇವತ್ತು ಹೇಳಲಿಕ್ಕೆ ಬಯಸ್ತಿದ್ದೇನೆ. ಯಾಕಂದರೆ ಇವತ್ತು ಜಾತ್ರೆಗಳಾಗಲಿ ಮಠಗಳಾಗಲಿ ತ್ರಿವಿಧ ದಾಸೋಹ ಅಂತ ತಿಳ್ಕೊಂಡಿದ್ದಾರೆ. ತ್ರಿವಿಧ ದಾಸೋಹಗಳು ಅನ್ನದಾಸೋಹ, ಜ್ಞಾನದಾಸೋಹ, ಪವಿತ್ರವಾಗಿರ್ತಕ್ಕಂಥ ಈ ತ್ರಿವಿಧ ದಾಸೋಹಗಳನ್ನು ನಡೆಸಿಕೊಂಡು ಬಂದಿರತಕ್ಕಂಥ ಮಠಗಳು ಇವತ್ತಿನ ಸಹ ಬಹಳ ಇವತ್ತಿನ ಸಹ ಮುಂದೆ ಬರತಕ್ಕಂಥದ್ದನ್ನು ನೋಡ್ತಾ ಇದ್ದೀನಿ ಇವತ್ತ. ಯಾಕಂದ್ರೆ ಈ ಸಾವಿರಾರು ಮಠಗಳು, ಸಾವಿರಾರು ಸಾವಿರಾರು ಯಾವ ಮಠಾಧಿಪತಿಗಳು ಈ ಯಾವ ಭಾಗದಲ್ಲಿ ಇವತ್ತು ಕೆಲಸ ಮಾಡ್ತಿದ್ದಾರೆ. ಇವತ್ತು ಈಗ ಎಲ್ಲಿವರೆಗೆ ಎಷ್ಟೆಷ್ಟು ಅಧಿಕಾರಿಗಳು ಇವತ್ತು ಬಂದು ಹೋದರು. ಅವರನ್ನೆಲ್ಲ ನೋಡಿದಾಗ ಈ ದಿಗಂಬರೇಶ್ವರ ಮಠದ ಮೇಲೆ ಎಷ್ಟು ಇವತ್ತು ಅವರು ಭಕ್ತಿ ಇದ್ದಾರೆ. ಎಲ್ಲರೂ ಬಂದರು. ಇವತ್ತು ಏನು ಪೇಪರ್ದಲ್ಲಿದ್ದೇವೆ, ಏನು ಇವತ್ತ ಪತ್ರಿಕೆಯಲ್ಲಿದ್ದೇವೆ, ಅವೆಲ್ಲ ಬಂಧುಗಳು ಬಂದು ಇವತ್ತು ಸಹ ಗುರುಗಳಿಗೆ ಹೋಗಿ ಇವತ್ತು ನಮಸ್ಕಾರ ಮಾಡಿ ಹೋಗಿರ್ತಕ್ಕಂಥದ್ದನ್ನು ನೋಡಿದೆ ನಾನು. ಒಂದು ವೈಶಿಷ್ಟ್ಯ ಏನಪ್ಪಾ ಅಂತಂದ್ರೆ ಇವತ್ತು ಪ್ರಭು ಯಾವ ತೋಂಟದಾರ್ಯ ಸ್ವಾಮಿಗಳ ಗುಣ ಏನಿದೆ ಅದು ಹೆಣ್ಣಿನ ಗುಣ. ಹೆಣ್ಣು ಮಕ್ಕಳು ಬಂದ್ರೆ ಮುಂದೆ ಹೋಗ್ತಾರ, ಗಂಡು ಮಕ್ಕಳು ಬಂದ್ರೆ ಹಿಂದೆ ಸೇರ್ತಾರೆ. ಇಷ್ಟು ಕೆಟ್ಟದಾರಿ ಅವರು.
ಅಂದ್ರೆ ಹೆಣ್ಣಿನ ಕಳ್ಳ ಅಂತ ಹೇಳಾಕತ್ತೆ. ನೀವು ಅಲ್ಲೇ ಹೋಗಿರ್ತೀರಿ ನೀವು. ಇವರ ಮುಂದೆ ಬರ್ತಾರೆ, ಇವರ ಮುಂದೆ ಬರೋ ಬಂದ್ಕೊಂಡು ಅಲ್ಲೇ ಹೋಗ್ತಾರೆ ಸೀದಾ. ಅಂದ್ರೆ ಹೆಣ್ಣಿನ ಮೇಲೆ ಎಷ್ಟು ಕಳ್ಳಿದೆ ಎಂಬತಕ್ಕಂಥ ಅದನ್ನು ನಿಮ್ಗೆ ಹೇಳ್ತೇನೆ ಇವತ್ತು. ಅದಕ್ಕಾಗಿ ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ ಅಂತ ತಿಳ್ಕೊಂಡು ಮೊದಲನೇದಾಗಿರ್ತಕ್ಕಂಥ ಸ್ಥಾನ ಯಾರಿಗಾದ್ರೂ ಅದು ನಿಮಗಿರ್ತಕ್ಕಂಥ ಅದು ಮಾತೃದೇವ ಎಂಬತಕ್ಕಂಥ ಮಾತನ್ನು ಏನು ಸಿದ್ಧಾಂತ ಹೇಳ್ತದಲ್ಲ, ಆ ಸಿದ್ಧಾಂತದ ಪ್ರಕ್ರಿಯೆಯನ್ನು ನಡೆಸಿಕೊಂಡು ಬಂದಿರತಕ್ಕಂಥ ಸ್ವಾಮೀಜಿಯವರು ಇವತ್ತಿನ ಸಹ ದಿಗಂಬರೇಶ್ವರ ಮಠಕ್ಕೆ ಯಾವಾಗ ಪಟ್ಟಾಧಿಕಾರಿಗಳಾಗಿದ್ದಾರೆ ಬಂದ್ರೆ ನೋಡಿ ಹೋಗ್ರಿ. ಹೋಗ್ರಿ. ಇರ್ತಕ್ಕಂಥ ಪಾದ ಅಂತ ಜಂಗಮನ ಪಾದದಲ್ಲಿ ಅಷ್ಟ ಷಷ್ಠಿ ತೀರ್ಥಂಗಳುಂಟು. ಅಂತ ಜಂಗಮನ ಪಾದದಲ್ಲಿ ಅಷ್ಟ ಷಷ್ಠಿ ತೀರ್ಥಂಗಳುಂಟು ಎಂಬತಕ್ಕಂಥ ಮಾತನ್ನು ನಾನು ಯಾಕೆ ಹೇಳಿ ತಿಳ್ಕೊಂಡು ಕೇಳಿದಾಗ ಜಿರಾಳೆ ಅವರು ಹೇಳಿದರು, ಯಾವ 12ನೇ ಶತಮಾನದಲ್ಲಿ ಕ್ರಾಂತಿ ಮಾಡ್ತಕ್ಕಂಥ ಬಸವಣ್ಣವರ ಇತಿಹಾಸ ತೆಗೆದುಕೊಂಡಾಗ ಏನು ತ್ರಿವಿಧ ದಾಸೋಹ ನಿಮಗೆ ಹೇಳ್ತೇನೆ, 1,96,000 ಗಣಗಳಿಗೆ ದಿನಪ್ರತಿ ತೃಪ್ತಿ ಮಾಡ್ತೇನೆ ಅಂತ ನಾವು ಕೇಳ್ತೇವೆ. ಯಾಕಂದ್ರೆ ಸಿದ್ಧಾಂತ ಇದೆ, 1,96,000 ಗಣಗಳಿಗೆ. ಅದು ಹೋಯ್ತು. 15 ಶತಮಾನ ಬಂತು, 20ನೇ ಶತಮಾನ ಬಂತು, 21ನೇ ಶತಮಾನ ಬಂತು. ಅದನ್ನ ನಾವು ಹೇಳಕತ್ತೇವು. ಈಗ ಜಂಗಮರು ಎಷ್ಟು ಮಂದಿ ಕರಿತೀರಿ ಲೆಕ್ಕ ಹಾಕಿದ್ರೆ ಕೈ ಎತ್ತರ ನೋಡಿ. ಅಮಾಸಿಗೆ, ಹುಣ್ಣಿಮೆಗೆ, ಸೋಮವಾರ ಎಷ್ಟು ಮಂದಿ ಕರಿತೀರ ಕೈ ಎತ್ತರಿ ಅವಾಗ ಹೊಡ್ರೆ? ಯಾರು ಕರೀದು? ಯಾವಾಗ ಕರಿತೀರಿ ನೀವು? ಹುಟ್ಟಿದಾಗ ನಾಲ್ಕು ಮಂದಿ ಹೋಗೋ ಕಾಲಕ್ಕೆ ಅವಾಗ ಜಂಗಮರು ಬೇಕು. ಅದಕ್ಕ ಇದನ್ನ ಬಸವಣ್ಣವರು ಏನು ಮಾಡಿದ್ರು ತಿಳ್ಕೊಂಡು ಕೇಳಿದಾಗ, ಜಂಗಮವಾಗಿರ್ತಕ್ಕಂಥ ತತ್ವ ಏನದಲ್ಲ, ಆ ತತ್ವದ ಹಿನ್ನೆಲೆಯಲ್ಲಿ ಇವತ್ತು ದಿವಸ ಅತ್ಯಂತ ಗಾಢ.
ಎಲ್ಲರದು ಪ್ರಸಾದ ಕತಿ. ಅವಾಗ ಅದಕ್ಕೆ ಪರಿಹಾರವನ್ನ ಬಸವಣ್ಣವ್ರನ್ನ ಕೇಳ್ತಾನೆ. ಕಸದ ಸೇವೆಯನ್ನ ಮಾಡೋಣ, ಆ ಕಸದ ಸೇವೆಯನ್ನ ಮಾಡಿದ ನಂತರವೇ ನಾವು ಪ್ರಸಾದ ಮಾಡೋಣ ಅಂತಕ್ಕಂಥ ಮಾತನ್ನ ಬಸವಣ್ಣವ್ರು ಯಾರು ಹೇಳ್ತಾರೆ ಅಂತಂದ್ರೆ ಪ್ರಭುದೇವರು ಹೇಳ್ತಾರೆ. ಅದಕ್ಕೆ ಅಂತ ಕಾಯಕ ನಿಷ್ಠೆಯನ್ನ ಬಹುಶಃ ದಾಸೋಹವನ್ನ ಕಾಯಕ ನಿಷ್ಠೆಯನ್ನು ನಮಗೆ ಕೊಟ್ಟಿರ್ತಕ್ಕಂಥ ಆ ಬಸವಣ್ಣನವರು ಏನಾಗ್ತಾರಂತಂದ್ರೆ ಇಲ್ಲಿ ಭಕ್ತರಾಗಕ್ ಹೋಗ್ತಾರೆ. ನಾವೆಲ್ಲ ಗುರುಗಳಾಗಕ್ ಹೋಗ್ತೀವಿ. ನಮಗೆ ಎರಡು ಅಕ್ಷರ ಬಂದು ಅಂದ್ರೆ ಸರ್ಕಾರ ನಮ್ಮನ್ನ ನೀ ಶಿಕ್ಷಕ ಅಂತ ನೇಮಿಸಿದ ಕೂಡಲೇ ಗುರುಗಳು ಅಂತ ತಿಳ್ಕೊಂಡು ಹಣೆಪಟ್ಟಿ ಕಟ್ಕೊಂಡ್ಬಿಡ್ತೀವಿ ನಾವೆಲ್ಲ. ಆದ್ರೆ ಬಸವಣ್ಣ ಇಲ್ಲಿ ಭಕ್ತನಾಗಿ ಹೇಳಕತ್ತಾನ. ಅದಕ್ಕ ಕೂಪರ ಠಾವು ಅಂತಾರ. ಕೂಪರ ಅಂದ್ರೆ ಯಾರು ಅಂದ್ರೆ ಶರಣರು, ಸಂತರು, ಮಹಾಂತರು. ಈ ಎಲ್ಲಾ ಶರಣರು ಸಂತರು ಬಂದ್ರಂದ್ರೆ ನೀವೇ ನಮ್ಗ ಪ್ರಾಣ ಜೀವಾಳ ಅಂತ. ಮುರುಗೋಡವರ ಪಾದಾರವಿಂದಕ್ಕೆ ಪುಣಮಟ್ಟು ಈ ಕಾರ್ಯಕ್ರಮ ಪ್ರಣವ ಮುರುಗೇಂದ್ರ ಮರ್ಮದ ಸಮ್ಮುಖ ವಹಿಸಬೇಕಾಗಿರ್ತಕ್ಕಂಥ ಶ್ರೀ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಗುರುಪಾದವನ್ನು ಮಾಡಿ ಇಂದಿನ ಈ ಮಠದೆಲ್ಲ ಕಾರ್ಯಕ್ರಮಗಳನ್ನ ಮಾಡಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಸದಕ್ಷರ ಬ್ರಹ್ಮ ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿ ಮುತ್ತಿನಕಂತಿ ಮಠ ಹಿರೇಮಠವರ ಪಾದಾರವಿಂದಕ್ಕೆ ಪುಣಮಟ್ಟು ಈ ಕಾರ್ಯಕ್ರಮಕ್ಕೆ ಮುಖ್ಯ ಪ್ರವಚನಕ್ಕಾಗಿ ಆಗಮಿಸಬೇಕಾಗಿತ್ತು ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಕುಮಾರ ವಿರೂಪಾಕ್ಷ ಮಹಾಸ್ವಾಮಿಗಳು, 3000 ವಿರಕ್ತ ಮಠ ಉಪ್ಪಿನಪೇಟೆ ಅವರಿಗೂ ಕೂಡ ಅವರ ಪಾದಕ್ಕೆ ಹನಿಮಣಿದು ಮುರುಗೋಡವರ ಪಾದಾರವಿಂದಕ್ಕೆ ಪುಣಮಟ್ಟು ಈ ಕಾರ್ಯಕ್ರಮ ಪ್ರಣವ ಸ್ವರೂಪಿ ಮುರುಗೇಂದ್ರ ಮಾಧ್ಯಮದ ಸಮ್ಮುಖ ವಹಿಸಬೇಕಾಗಿರ್ತಕ್ಕಂಥ ಶ್ರೀ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಗುರುಪಾದವನ್ನು ಮಾಡಿ ಇಂದಿನ ಈ ಮಠದೆಲ್ಲ ಕಾರ್ಯಕ್ರಮಗಳನ್ನು ಮಾಡಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಸದಕ್ಷರ ಬ್ರಹ್ಮ ಶಿವಲಿಂಗ ಪಂಡಿತ ಆರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿ ಮುತ್ತಿನಕಂತಿ ಭಟ್ ಹಿರೇಮಠವರ ಪಾದಾರವಿಂದಕ್ಕೆ ಪುಣಮಟ್ಟು ಈ ಕಾರ್ಯಕ್ರಮಕ್ಕೆ ಮುಖ್ಯ ಪ್ರವಚನಕ್ಕಾಗಿ ಆಗಮಿಸಬೇಕಾಗಿತ್ತು ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಕುಮಾರ ವಿರೂಪಾಕ್ಷ ಮಹಾಸ್ವಾಮಿಗಳು, 3000 ವಿರಕ್ತ ಮಠ ಉಪ್ಪಿನಪೇಟೆ ಅವರಿಗೂ ಕೂಡ ಅವರ ಪಾದಕ್ಕೆ ಹನಿಮಣಿದು.